श्रीपरमात्मने नमः श्रीविष्णुसहस्रननामस्तोत्रम् ॐ श्रीगुरुव्यो नमः हरि ॐ सहस्रनामविवरणे

भ्राजिष्णु एन्दरे ಬೆಳಕಿನ पुಂಜವಾಗಿ પ્રકાશಿಸುವವನು ಎಂದರ್ಥ ಗೀತೆಯಲ್ಲಿ ಕೃಷ್ಣ ಹೇಳುವಂತೆ ಆದಿತ್ಯಾ ನಾಮಃಂ ವಿಷ್ಣುಃ √ಜ್ಯೋತಿಷಾ ಮೃವರಂ ಶುಮಾನ ಮರಿತೀರ್ಮರುರತಾಮಸ್ಮಿ ನಕ್ಷತ್ರಾನಾಮಃಂ ಶಶೀ ಅಂದರೆ ರವಿಯಲ್ಲಿ ರವಿಯಾಗಿ ಪ್ರತಿ ಕಿರಣದಲ್ಲಿ ನಾನಿದ್ದೇನೆ ಎಂದರ್ಥ ಇನ್ನು ಈ ಪದವನ್ನು ಒಡೆದರೆ ಭ್ರ ಪ್ಲಸ್ ವಿಷ್ಣು ಇಲ್ಲಿ ಭ್ರ ಭರಣ ಆದ್ದರಿಂದ ಭ್ರಾಜಿಷ್ಣು ಎಂದರೆ ಎಲ್ಲವನ್ನೂ ಧರಿಸಿದವನು ಈ ಪದವನ್ನು ಮುಂದಕ್ಕೆ ಒಡೆದರೆ ಭಾ ಪ್ಲಸ್ ಆಜಿ ಪ್ಲಸ್ ಇಲ್ಲಿ ಆಜಿ ಎಂದರೆ ಯುದ್ಧ ಭ ಎಂದರೆ ಗೆಲ್ಲುವಂತೆ ಮಾಡುವವನು ಶನು ಎಂದರೆ ಎಲ್ಲರ ಒಳಗೆ ನಿಂತು ಪ್ರೇರಣೆ ಮಾಡುವವ ಆದ್ದರಿಂದ ಭ್ರಾಜಿಷ್ಣು ಎಂದರೆ ನಮ್ಮೊಳಗೆ ಇರುವ ವೈರಿಗಳಾದ ಕಾಮ ಕ್ರೋಧ ಮದ ಮತ್ಸರ ಇತ್ಯಾದಿ ವೈರಿಗಳ ವಿರುದ್ಧ ಹೋರಾಟದಲ್ಲಿ ನಮಗೆ ಗೆಲುವನ್ನು ತಂದುಕೊಡುವವನು ಇದು ನಮಗೆ ಭಗವಂತ ಕೊಡುವ ಶಿಕ್ಷಣ ದೇವತೆಗಳು ನಮ್ಮನ್ನು ಪರೀಕ್ಷೆಗೆ ಒಡ್ಡಿ ನಮಗೆ ಶಿಕ್ಷಣ ಕೊಡುತ್ತಾರೆ ಇಂತಹ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾಗಿ ಹೊರಬರಲು ಭಗವಂತ ನಮಗೆ ಸದಾ ಸಹಕಾರವನ್ನು ಕೊಡುತ್ತಾರೆ ಆದ್ದರಿಂದ ಇದು ಶಿಕ್ಷೆ ಅಲ್ಲ ಶಿಕ್ಷಣ ನೂರ ನಲವತ್ತೆರಡನೆಯ ನಾಮ ಭೋಜನ ಭಗವಂತ ಅನ್ನವೂ ಹೌದು ಉಣ್ಣುವವನೂ ಹೌದು गीते हे ब्रह्मार्पणं ब्रह्म हरिः ब्रह्माग्नो ब्रह्मणाहुतम् ब्रह्मैवतेन गन्तव्यम् ब्रह्म कर्म समाधिना ಅರ್ಪಣವೂ ಭಗವಂತ ಅರ್ಪಿಸುವ ಹವಿಸು ಭಗವನಂದ ಭಗವಂತನ ಸನಿಧಾನವಿಲ್ಲದ ಯಾವ ವಸ್ತುವೂ ಇಲ್ಲ ಅನ್ನವೂ ಭಗವಂತ ಅನ್ನವನನ್ನು ತಿನ್ನುವನು ಭಗವಂತ ನಮಗೆ ತಿನ್ನುವ ಯೋಗ ಬಂದಿದ್ದು ಭಗವಂತನಿಂದ ಈ ರೀತಿ ಎಲ್ಲರಿಗೂ ಆನಂದವನ್ನು ಕೊಡುವ ಅಂದರೆ ಭೋಜಯತೆ ಭಗವಂತನನ್ನು ಭೋಜನ ಎನ್ನುತ್ತಾರೆ ಇಲ್ಲಿ ಅನ್ನ ಎಂದರೆ ಅಕ್ಕಿಯಿಂದ ಮಾಡಿದ ಅನ್ನ ಮಾತ್ರವಲ್ಲ ಸಂಸ್ಕೃತದಲ್ಲಿ ಅನ್ನ ಎಂದರೆ ತಿನ್ನುವಂತಹ ವಸ್ತು ಅಂದರೆ ಈಟೆಬಲ್ಸ್ ಎಂದರ್ಥ ನೂರ ನಲವತ್ಮೂರನೆಯ ನಮ್ಮ ಭೋಕ್ತ ಭೋಕ್ತ ಎಂದರೆ ಆಹಾರವನ್ನು ಸ್ವೀಕರಿಸುವವ ಜಗತ್ತಿನ ಎಲ್ಲಾ ಸಾರವನ್ನು ಸ್ವೀಕರಿಸುವವ ಗೀತೆಯಲ್ಲಿ ಹೇಳುವಂತೆ ಅಹಂ ದೇವ ಚ ಯಜ್ಞದಲ್ಲಿ ನಾವು ಮಾಡುವ ಎಲ್ಲಾ ಆಹುತಿಯನ್ನು ಸ್ವೀಕರಿಸುವವ ಆ ಭಗವಂತ ಆದ್ದರಿಂದ ಆತ ಯಜ್ಞ ಯಜ್ಞ ಪುರುಷ ಯಜ್ಞ ಭಾವನ ಯಜ್ಞ ಭೋಕ್ತ ನಾವು ದೇವರಿಗೆ ಅರ್ಪಿಸುವ ನೈವೇದ್ಯ ಅಥವಾ ನಮಗೆ ಕೊಟ್ಟವನೋ ಭಗವಂತ ಸ್ವೀಕರಿಸುವವನೋ ಅವನೇ ಹೀಗೆ ಆನಂದ ಭೋಕ್ತನಾದ ಭಗವಂತನನ್ನು ನಾವು ಭೋಕ್ತ ಎನ್ನುವ ನಾಮದಿಂದ ಉಪಾಸನೆ ಮಾಡುತ್ತೇವೆ ಹರೇ ಓ ಶ್ರೀಕೃಷ್ಣ